ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೀರ್. ಈ ಕ್ಷಣದ ಹೆಡ್ಲೈನ್ಸ್. ಬೆಳಗಾವಿಯಲ್ಲಿ ಹಿಂದೂ ಕಾರ್ಯಕರ್ತರಿಂದ ಲಾರಿ ಚಾಲಕನ ಮೇಲೆ ಹಲ್ಲೆ ವಿಚಾರವಾಗಿ ಮಾಧ್ಯಮಗಳಿಗೆ ಬೆಳಗಾವಿ ಡಿಸಿಪಿ ರೋಹನ್ ಜಗದೀಶ್ ಇಂದ ಹೇಳಿಕೆ. ಬೆಳಗಾವಿಯಲ್ಲಿ ಹಿಂದೂ ಕಾರ್ಯಕರ್ತರ ನೈತಿಕ ಪೊಲೀಸ್ಗಿರಿ. ರಾಮದುರ್ಗ ಪಟ್ಟಣದಲ್ಲಿ ಅನುಮಾನಾಸ್ಪದ ಕಾರು ಪತ್ತೆ. ಬೆಳಗಾವಿ ಗೋವು ಸಾಗಾಟ ಮಾಡುತ್ತಿದ್ದ ಲಾರಿಯನ್ನು ತಡೆದ ಹಿಂದೂ ಕಾರ್ಯಕರ್ತರು ಸ್ಥಳಕ್ಕೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಭೇಟಿ. ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ ತಾಳಿಕೋಟಿ ಪಟ್ಟಣದಲ್ಲಿ ಹಿಂದೂ ಸಂಘಟನೆಗಳು ಹಾಗೂ ಬೇಡ ಜಂಗಮ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಸಂಸದೆ ಮಂಗಳಾ ಅಂಗಡಿ ಅವರಿಂದ ಸುದ್ದಿಗೋಷ್ಠಿ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ವಿರುದ್ಧ ಕಿಡಿ. ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಶಾಸಕಿ ಶಶಿಕಲಾ ಜೊಲ್ಲೆ ವಾಗ್ದಾಳಿ. ಕುಸ್ತಿ ಅಖಾಡದಲ್ಲಿ ಜಟ್ಟಿಗಳ ಕಾಳಗ, ಮೈ ನವಿರೇಳಿಸಿದ ಜಂಗಿ ಕುಸ್ತಿ, ನಿಕಾಲಿ ಕುಸ್ತಿ. ರಾಮದುರ್ಗ ಪಟ್ಟಣದ ಸಿದ್ದರಾಮೇಶ್ವರ ನಗರ ಅಂದರೆ ವಡ್ಡರ ಓಣಿಯಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತಾರಾಮ ಆಂಜನೇಯರ ಪಲ್ಲಕ್ಕಿ ಉತ್ಸವ. ಬೆಳಗಾವಿ ಲೋಕಸಭಾ ಚುನಾವಣೆ ಪ್ರಯುಕ್ತ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಮಹದೇವಪ್ಪ ಪಟ್ಟಣ್ ಯಾದವಾಡ್ ಮನೆಗೆ ಭೇಟಿ ನೀಡಿ ಚರ್ಚಿಸಿದರು. ಅಕ್ರಮ ಗೋವು ಸಾಗಾಟ. ಮಹಾರಾಷ್ಟ್ರದಿಂದ ಹುಬ್ಬಳ್ಳಿ ಕಡೆಗೆ ಲಾರಿ ಮುಖಾಂತರ ಅಕ್ರಮವಾಗಿ ಗೋವನ್ನು ಸಾಗಿಸುತ್ತಿದ್ದ ಸಮಯದಲ್ಲಿ ಬೆಳಗಾವಿ ಸುವರ್ಣ ಸೌಧ ಮುಂಭಾಗದಲ್ಲಿ ಹಿಂದೂ ಕಾರ್ಯಕರ್ತರಿಂದ ಲಾರಿ ತಡೆದು ಚಾಲಕನ ಮೇಲೆ ಹಲ್ಲೆ ನಡೆಸಿದರು. ತದನಂತರ ತಕ್ಷಣ ಕಾರ್ಯಪ್ರಯುಕ್ತರಾದ ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ತದನಂತರ ಸ್ಥಳಕ್ಕೆ ಬೆಳಗಾವಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಆಗಮಿಸಿ ಸ್ಥಳಕ್ಕೆ ಭೇಟಿ ನೀಡಿದಾಗ ಯಾರೇ ತಪ್ಪಿತಸ್ಥರಾದರೂ ಅವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಹೇಳಿಕೊಟ್ರು.
ಈ ದಿನ ಸುಮಾರು ಒಂದು 7 ಗಂಟೆ ಅಷ್ಟೊತ್ತಿಗೆ, 7ರಿಂದ 7:30 ನಡುವೆಯಲ್ಲಿ ನಮ್ಮ ಹೈವೇ ಪೆಟ್ರೋಲ್ಗೆ ಒಂದು ಮಾಹಿತಿ ಬರುತ್ತೆ.
ಲೋಗೋ ಮ್ಯಾಗ ಮಾಡಷ್ಟೇ, ಮ್ಯಾಗ ಮಾಡು ಲೋಗೋ.
ಇಲ್ಲಿ ಬಾಗೇವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಹೈವೇ ಮೇಲೆ ಒಂದು ದೊಡ್ಡ ಟ್ರಕ್ಕಲ್ಲಿ ಒಂದಷ್ಟು ಆಕಳನ್ನ ಸಾಗಿಸ್ತಿದ್ದಾರೆ ಅಂತ ಹೇಳಿ ಒಂದಷ್ಟು ಜನ ಯುವಕರು ಅದನ್ನ ಸ್ಟಾಪ್ ಮಾಡಿರ್ತಾರೆ. ಸ್ಟಾಪ್ ಮಾಡಿದ ಸಮಯದಲ್ಲಿ ಯುವಕರಿಗೆ ಮತ್ತೆ ಇವರಿಗೆ ಒಂದು ಆರ್ಗ್ಯುಮೆಂಟ್ ಆಗಿ ಹುಡುಗರು ಅವ್ರಿಗೆ ಮ್ಯಾನ್ ಹ್ಯಾಂಡಲ್ ಮಾಡಿರ್ತಾರೆ. ಆ ಟೈಮ್ಗೆ ನಮಗೆ ಮಾಹಿತಿ ಗೊತ್ತಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತೆ ನಮ್ಮ ಅಧಿಕಾರಿಗಳು ಸ್ಪಾಟಿಗೆ ಬಂದು KSRPನೂ ಕರ್ಕೊಂಡು ಬಂದಿದ್ರು. ಬಂದಿದ್ದ ಸಮಯಕ್ಕೆ ಬೇರೆ ರೀತಿ ಯಾವುದನ್ನು ಇನ್ನ ಹೆಚ್ಚಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಾವು ಕ್ರೌಡಿಗೆಲ್ಲ ಚದುರಿಸಿ ಆ ವಿಕ್ಟಮಿಗೆ ಏನು ಇಂಜುರಿ ಆಗಿತ್ತು ಅವನಿಗೆ ಹಾಸ್ಪಿಟಲ್ಗೆ ಕಳಿಸಿದ್ವಿ.
ಎಷ್ಟು?
ಎಲ್ಲಿಂದ ಎಲ್ಲಿ?
ಸರ್, ಟ್ರಕ್ ಎಲ್ಲಿಂದ ಎಲ್ಲಿ ಹೋಗ್ತಾ ಇತ್ತು?
ನೀವು ಕಾಣುವಲ್ರಿ ಓ ಚಂದ್ರ ಸರ್, LCD ಕಾಣುವಲ್ರಿ ಚಂದ್ರ ಸರ್.
ಈಗ ನಾನು ನಿಮಗೆ ಎಲ್ಲ ಮಾಹಿತಿ ಇನ್ವೆಸ್ಟಿಗೇಷನ್ ಮಾಡದೆ ಹೇಳಲಿಕ್ಕೆ ಬರಲ್ಲ, ಯಾಕೆಂದ್ರೆ ಪ್ರಸ್ತುತ ನಾವು ಇನ್ಸಿಡೆಂಟ್ ಏನಾಗಿದೆ ಅದಕ್ಕೆ ರಿಯಾಕ್ಟ್ ಮಾಡಿದ್ದೀವಿ, ನಾವು ತನಿಖೆ ಮಾಡಬೇಕು.
ಹಾಂ, ಅಷ್ಟು.
ಬಟ್ ಇದು ನಮಗೆ ಬಾಗೇವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಟ್ರಕ್ ಸಿಕ್ಕಿದೆ. ಅದರಲ್ಲಿ ಎಕ್ಸಾಕ್ಟ್ ಕೌಂಟ್ ನಾವು ಇವಾಗ ಮಾಡಿ ನಿಮಗೆ ಹೇಳ್ತೀವಿ. ಬಟ್ ಮೇಲ್ನೋಟಕ್ಕೆ ಒಂದು 10ರಿಂದ ಒಂದು 12 ಹಸು ಇತ್ತು ಅಂತ ಹೇಳಿ ನಮ್ಮ ಸಿಬ್ಬಂದಿ ಹೇಳ್ತಿದ್ದಾರೆ.
ಕೇಳ್ರಿ, ಗಾಡಿ ಎಲ್ಲ ಹೊಡ್ತಾರ, ರಸ್ತೆ ಎಲ್ಲ ಬಂದೈತಿ.
ಮತ್ತೆ ಚೆಕ್ ಮಾಡಿ ನಿಮಗೆ ಮುಂದಿನ ಮಾಹಿತಿ.
ಡ್ರೈವರ್ ಪರಿಸ್ಥಿತಿ ಹೇಗಿದೆ?
ಸರ್, ಡ್ರೈವರ್ ಮೇಲೆ ಹಲ್ಲೆ ಆಗಿದೆ.
ಆ ಡ್ರೈವರ್ಗೆ ಮತ್ತೆ ಅವ್ರ ಜೊತೆ ಇದ್ದಿದ್ದು ಇನ್ನೊಂದು ವರ್ಕರ್ಗೆ ಏಟಾಗಿದೆ. ಆ ಮಗುಕ್ಕೆ ಒಂದ್ ಸ್ವಲ್ಪ ಇಂಜುರಿ ಆಗಿದೆ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ದವಾಖಾನೆಗೆ ನಾವು ಇವಾಗ ಕಳಿಸ್ಕೊಟ್ಟಿದೀವಿ. ನೋಡಿ ಯಾವ ರೀತಿ ಇಂಜುರಿ ಆಗಿದೆ ಅಂತ ಇದು ಮಾಡ್ತೀವಿ, ಮತ್ತೆ ನಾವು ಪ್ರಕರಣ ದಾಖಲು ಮಾಡ್ತೀವಿ.
ಯಾರ್ಯಾರಿಗೆ ಅರೆಸ್ಟ್ ಮಾಡಿಸ್ಕೊಂಡು ಎಲ್ಲರೂ ಓಡೋಗಿದ್ದಾರೆ ಆರೋಪಿ.
ಈಗ ನಾವು ಆಲ್ರೆಡಿ ನಮ್ಮ 4 ಜನ ಇನ್ಸ್ಪೆಕ್ಟರ್ಸ್ಗೆ ಸೇರಿ ಒಂದೊಂದು ತಂಡ ಮಾಡಿದ್ದೀವಿ.
ಗಾಡಿ ಎಲ್ಲ ಹೊಡ್ತಾರೆ.
ಮತ್ತೆ ಯಾರು ಸ್ಪಾಟಲ್ಲಿ ಇದ್ರು ಮತ್ತೆ ಒಂದಷ್ಟು ಮಾಹಿತಿ ಯಾರು ನಮ್ಗೆ ಫಸ್ಟ್ ಅಟೆಂಡ್ ಮಾಡಿದ್ರು ಅವ್ರು ಹೇಳಿದ್ದಾರೆ.
ನೋಡ್ರಿ ಸರ್, ಚಂದ್ರ ಸರ್, ನಾ ಎಲ್ಲಿ ಬಂದ ನೀವು ಎಲ್ಲಿದ್ರಲ್ಲ.
ಸೊ ಐಡೆಂಟಿಫಿಕೇಶನ್ ಮೇಲೆ ನಾವು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ. ಮತ್ತೆ ಎರಡು ಕಡೆನೂ ನಾವು ಪ್ರಕರಣ ದಾಖಲು.
ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಅಂದರೆ ಪಂಚಕಟ್ಟಿ ಪೆಟ್ರೋಲ್ ಬಂಕ್ ಹತ್ತಿರ silver colour Alto Maruti Alto car ಪತ್ತೆಯಾಗಿದ್ದು, ಈ ಒಂದು ಕಾರು ಗದಗ್ ಮೂಲಗಳಿಂದ ಬಂದಿದ್ದು, ಗದಗ್ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಸಂಶಯ ಏನಪ್ಪಾ ಅಂತಂದ್ರೆ ಈ ಕಾರನ್ನ ಕೊಲೆಗೆ ಬಳಸಿದ್ದಾರೆ ಎಂಬ ಶಂಕೆ ವ್ಯಕ್ತ ಆಗಿದೆ. ಸ್ಥಳಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಇನ್ನೂ ಅನೇಕರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಸರ್ ಮಾತಾಡಿ.
ಮೆಕ್ಯಾನಿಕ್ ಅವ ಚಾವಿ ಆಮೇಲೆ ನೋಡ್ತಾನ. ಈಗ ನಿಮ್ ಕೆಲಸ ಮುಗಿಸುತ್ತಾನ ಅವ ಮುಟ್ಟಂಗಿಲ್ಲ ಈಗ ಅದನ್ನ. ಆಚೆ ಕಡೆ.
ಹುಬ್ಬಳ್ಳಿಯಲ್ಲಿ ನಡೆದ ಹೃದ್ರಾವಕ ಘಟನೆ ನೇಹಾ ಹಿರೇಮಠ್ ಕೊಲೆಯನ್ನು ಖಂಡಿಸಿ ತಾಳಿಕೋಟಿ ಪಟ್ಟಣದಲ್ಲಿ ಹಿಂದೂ ಪರ ಸಂಘಟನೆಗಳು ಹಾಗೂ ಬೇಡ ಜಂಗಮ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆ ಭಾಜಪಾ ಅಧ್ಯಕ್ಷರಾದ RS Patil Kuchkol ಇವರು ಸರ್ಕಾರದ ವಿರುದ್ಧ ಹರಿಹಾಯ್ದು ಪ್ರತಿಭಟನೆ ನಡೆಸಿದರು.
ಏನು ಇವತ್ತಿನ ದೇಶದ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ, ನಾವು ಮನ್ಯಾಗ ಗಂಟಿ ಬಾರಿಸೋದನ್ನು ಬಂದಾಗುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ಅದಕ್ಕೆ ನಾವೆಲ್ಲರೂ ಎಚ್ಚರ ಆಗಬೇಕು. ನೋಡ್ರಿ, ನೇಹಾ ಹಿರೇಮಠ ಏನು ಕಾಲೇಜಿನಾಗಿದ್ದಂತ ಆ ಹೆಣ್ಮಗಳನ್ನ ಹೋಗಿ ಹೆಂಗ ಕಡಿತಾರ ಏನು ನೋಡ್ಬೇಕದು. 7-9 ಸಾರಿ ಚಾಕು ಹಾಕಿ ಹೊಡೆದದ್ದ ಘಟನೆಯನ್ನ ನೆನೆಸ್ಬಿಟ್ರ ಮೈ ಜುಮ್ಮೆ ಅಂತದ. ನಿಮ್ಮೆಲ್ಲರಿಗೂ ಏನು ತಾಕತ್ತಿಲ್ವಾ? ಏನ್ ಈಗಿನ ಸರ್ಕಾರ ಇದೆ ಅಲ್ಲ, ಒಬ್ರು ತೆಲಿಗೊಬ್ರು ಮಾತಾಡ್ತಾರೆ. ಏನಂತ ಮಾತಾಡ್ತಾರೆ? ಅವ್ರ ವೈಯಕ್ತಿಕ, ಅವ್ರು ಏನೋ ಇದ್ದಿರ್ಬೇಕಂತ. ಇದು ಸರ್ಕಾರ ನಡೆಸುವಂತ ಮಂತ್ರಿಗಳ, ಇವರು ಮಂತ್ರಿಗಳಲ್ಲ, ಕಂತ್ರಿಗಳಾಗಿ ಹೊಂಟಿದ್ದಾರೆ ಇವರು. ಇಂಥವರನ್ನು ನಾವು ಬಿಡಬಾರದು. ಯಾಕೆ ಹೇಳ್ತಾ ಇದ್ದೀನಂದ್ರ, ಒಬ್ಬ ಮಂತ್ರಿ ಇದ್ದವ ಎಲ್ಲರನ್ನ ಸಮನಾಗಿ ನೋಡುವಂತ ರಾಜಕಾರಣಿಯಾಗ ಕಾರಣ ಮಾಡುವಂತವರನ್ನ ನಾವು ಕಿತ್ತು ಬೀಸಾಡಿದಾಗ ಮಾತ್ರ ನಮ್ಮ ದೇಶ ಸುರಕ್ಷಿತವಾಗಿರ್ತದ. ನಾವು ಸುರಕ್ಷಿತ ಅದೇವಂತಿಲ್ಲ. 47ರಲ್ಲಿ ಬ್ರಿಟಿಷರು ಆಳ್ವಿಕೆ ಮಾಡಿದಂಥದ್ದು ಇವತ್ತು ನಮ್ಮ ಮ್ಯಾಲ ಅದ ಆಳ್ವಿಕೆಯನ್ನು ಹೇರಿಸುವಂತದ್ದು ಬಂದ್ಬಿಟ್ಟಿದೆ. ಎಲ್ಲಾ ಬಂಧುಗಳೇ, ನಾವೆಲ್ಲರೂ ಹೇಗೆ ತಯಾರು ಆಗಬೇಕಂದ್ರ, ಶಿವಾಜಿ ಮಹಾರಾಜರು ಹೇಗಿದ್ರು, ಯಾರು ಅಧರ್ಮದ ವಿರುದ್ಧ ಇದ್ದರೋ ಅವರನ್ನ ಧರ್ಮಕ್ಕ ತರುವಂತ ಕೆಲಸಕ್ಕೆ ನಾವೆಲ್ಲರೂ ಒಪ್ಕೋಬೇಕಾಗ್ತದ, ನಾವೆಲ್ಲರೂ ನಿಂದಿರಬೇಕಾಗ್ತದ, ನಾವೆಲ್ಲರೂ ಶಿವಾಜಿಗಳಾಗ್ಬೇಕಾಗ್ತದ, ಅಣ್ಣ ಬಸವಣ್ಣನ ಆಗಬೇಕಾಗ್ತದ. ಯಾಕಂದ್ರ ಎಲ್ಲರೂ ಒಂದೆಂಬ ವಿಚಾರವನ್ನು ನಾವು ಬಿತ್ತಬೇಕಾಗ್ತದ. ಆದ್ರೆ ಇಲ್ಲಿ ಒಂದಿಲ್ಲ ಎರಡಿಲ್ಲ, ಏನೇನೋ ನಡೀತಾ ಇದೆ. ಏನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ಬಿಟ್ಟಿದೆ, ಎಲ್ಲಿ ನೋಡ್ತೀರಿ ಅಲ್ಲಿ ಕೊಲೆ, ದರೋಡೆ, ಇವೆಲ್ಲವನ್ನು ನಾವು ಅತ್ಯಾಚಾರಗಳನ್ನು ನೋಡಬೇಕಾಗ್ತದ.
ಹೋಗ್ತಕ್ಕಂಥ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಘೋಷಣೆ ಹಾಕಬಾರ್ದು ಅಂತ ಅನ್ನುವಂಥದ್ದನ್ನ ಹೇರ್ಲಿಕ್ಕೆ ಬರ್ತಾರೆ. ಅಂದ್ರೆ ನಾವು ತಾಲಿಬಾನದೊಳಗ ನೀವು, ಎಲ್ಲಿ ಪಾಕಿಸ್ತಾನದಾಗ ನೀವು, ಯಾವ ದೇಶದಾಗ ನೀವು ಅನ್ನೋಂತ ತಿಳ್ಕೊಳ್ಳೋದು. ಅದಕ್ಕೆ ನೀವು ಏನು ಈಗ ನಮ್ಮ ಯುವಕರು ಹೇಳ್ತಾರಲ್ಲ, ನೀವು ನಾಮರ್ಥ ಸರ್ಕಾರ, ನಾಮರ್ಥ ವ್ಯಕ್ತಿಗಳು ನೀವು ನೇತೃತ್ವ ವಹಿಸ್ತೀರಿ ಇವತ್ತ. ಹೀಗಾಗಿ ನಿಮಗೆ ಯಾವತ್ತೂ ಕ್ಷಮೆ ಇಲ್ಲ. ಇವತ್ತು ನೀವು ಅಧಿಕಾರದಾಗ ಇರಬಹುದು, ಜನರ ಕೂಗು ಏನದಲ್ಲ, ಇವತ್ತು ಆ ಕುಟುಂಬದ ರೋದನ ಏನದಲ್ಲ, ಆ ತಂಗಿ 9 ಬಾರಿ ಇರಿತಕ್ಕೆ ಒಳಗಾದಕ್ಕೆ ಯಾಕೆ ಎಷ್ಟು ನೋವು ಪಟ್ಟಿರಬಾರ್ದ್ರಿ. ಈ ಶಾಪ ನಿಮ್ಮ ಕುಟುಂಬದ ಸದ್ಯಕ್ಕೆ ನಿಮ್ಗೆ ತಟ್ಲಾರ್ದೆ ಬಿಡುವಂಗಿಲ್ಲ. ಇಂಥ ಒಂದು ಕೃತ್ಯದೊಳಗೆ ಭಾಗಿಯಾದಂತ ವ್ಯಕ್ತಿಗಳು ರಕ್ಷಣೆ ನಿಲ್ತೀರಿ. ಇದನ್ನ ಅವರ ವೈಯಕ್ತಿಕ ಅಂತ ಹೇಳುವಂತ ಒಂದು ಕ್ಷುದ್ರ ಒಂದು ಮನಸ್ಥಿತಿಯನ್ನ ನೀವು ಹೊಂದಿರತಕ್ಕಂಥದ್ದು. ಇದನ್ನ ಅಖಂಡ ಹಿಂದೂ ಸಮಾಜ ಇದನ್ನ ಉಗ್ರವಾಗಿ ಖಂಡಿಸ್ತದ. ನಾನು ಇಲ್ಲಿ ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷ ಆಗಿ ನಾನು ಬಂದಿಲ್ಲ. ನಾನು ಒಬ್ಬ ಈ ದೇಶದ ಒಬ್ಬ ನಾಗರಿಕ, ಈ ದೇಶದ ಒಬ್ಬ ಮನುಷ್ಯನಾಗಿ ಇಲ್ಲಿ ಬಂದಿದ್ದೀನಿ. ನನಗೂ ಮನುಷ್ಯತ್ವ ಅದ, ನನಗೂ ಎಲ್ಲಾ ಕುಟುಂಬ ಅದ. ಹೀಗಾಗಿ ನಾವು ಇಂಥ ಕೃತ್ಯಗಳು ನಡೀತಾವ ಕರ್ನಾಟಕದೊಳಗ. ಸಿದ್ದರಾಮಯ್ಯನವ್ರ ಹಿಂದೆ ನೀವೇ ಮುಖ್ಯಮಂತ್ರಿ ಆಗಿದ್ರಿ. 22 ಜನ ಯುವಕರ ಹಿಂದೂಗಳ ಹತ್ಯೆ ಆಯ್ತು ಕರ್ನಾಟಕ ರಾಜ್ಯದಲ್ಲಿ. ಇದಕ್ಕೆ ಕಾರಣ ನಿಮ್ಮ ಒಂದು ಮೃದು ಧೋರಣೆಯೇ ಕಾರಣ. ಯಾವತ್ತೂ ಇದು ಹುಬ್ಬಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಹೊಕ್ಕು ಪೊಲೀಸ್ ಇಲಾಖೆ ಮೇಲೆ ಮಾಡಿರ್ತಕ್ಕಂಥ ದಬ್ಬಾಳಿಕೆ ಕೂಡ ನೀವು ಖಂಡಿಸ್ತಕ್ಕಂಥದ್ದಾಗಲಿಲ್ಲ.
ಡಿಜೆ ಒಬ್ಬ ನಿಮ್ಮ ಪಕ್ಷದ ಶಾಸಕನ ಮನೆ ಹೊಕ್ಕು ಹೊಡೆದ್ರು. ಅಂತವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನು ವಿತ್ಡ್ರಾಲ್ ಮಾಡ್ಕೊಂಡ್ರಿ. ಯಾವ SDPI ಇವತ್ತು ಕರ್ನಾಟಕ ಇಡೀ ದೇಶಕ್ಕೆ ಮಾರಕವಾಗಿರ್ತಕ್ಕಂಥ ಸಂಘಟನೆ, ಅಂತ ಸಂಘಟನೆಯಲ್ಲಿರ್ತಕ್ಕಂಥ ಕೇಸ್ಗಳನ್ನು ವಿತ್ಡ್ರಾಲ್ ಮಾಡ್ಕೊಂಡ್ರಿ. ಯಾವ ಕುಕ್ಕರ್ ಬಾಂಬ್ ಮಾಡಿ ಬ್ಲಾಸ್ಟ್ ಮಾಡಿದ್ರು ಅಂತ ವ್ಯಕ್ತಿಗಳನ್ನ ನಮ್ಮ ಅಣ್ಣ ತಮ್ಮಂತ್ರ ಅಂತ ಹೇಳ್ಕೊಳ್ಳಂತ ಮಟ್ಟಿಗೆ ನೀವು ಹೋಗಿರಿ. ಅಂದ್ರ ನಿಮ್ಮ ವೋಟ್ ಬ್ಯಾಂಕಿಗೋಸ್ಕರ, ನಿಮ್ಮ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೋಸ್ಕರ ಏನ್ ಬೇಕಾದ್ರೂ ಆಗ್ಲಿ ಅಂತ ಅನ್ನೋಂಥ ಮನಸ್ಥಿತಿನೇ ಇದಕ್ಕೆ ಕಾರಣ. ಇವತ್ತು ಮೊನ್ನೆ ಬೆಳಗಾವಿ ಜಿಲ್ಲೆ ಒಳಗ ಒಬ್ಬ ಜೈನ ಮುನಿಗಳ ಹತ್ಯೆ ಮಾಡಿದರು.
ನನ್ನ ಪತಿ ದಿವಂಗತ ಸುರೇಶ್ ಅಂಗಡಿ ಬೆಳಗಾವಿಯ ಸರ್ವತೋಮುಖ ಅಭಿವೃದ್ಧಿಗೆ ಕೆಲಸ ಮಾಡಿದ್ದಾರೆ. ನೂತನ ರೈಲು ಮಾರ್ಗಗಳಾಗಿರಬಹುದು, ಬೆಳಗಾವಿ ಏರ್ಪೋರ್ಟ್ನ ಉನ್ನತೀಕರಣ ಆಗಿರ್ಬೋದು, ಮಕ್ಕಳ ಶಿಕ್ಷಣಕ್ಕಾಗಿ ಕೇಂದ್ರೀಯ ವಿದ್ಯಾಲಯಗಳಿರ್ಬೋದು, ಬೆಳಗಾವಿ ಜಿಲ್ಲೆಯ ಎಲ್ಲ ದೇವಸ್ಥಾನಗಳ ಜೀರ್ಣೋದ್ಧಾರವಾಗಿರ್ಬೋದು, ಇನ್ನೂ ಹತ್ತು ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಆದರೆ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ ಎಂದು ಅಪಪ್ರಚಾರ ನಡೆಸುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ವಿರುದ್ಧ ಕಿಡಿಕಾರಿದರು.
ಎಸಗಿದಾನೆ ಆ ಥರ. ಯಾಕಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ, ಇದು ಮಾಡ್ತಾರೆ, ಈ ಥರ ಆಗಬಾರ್ದಾಗಿತ್ತು. ಅದು ನಾ ಖಂಡನೀಯ ಮಾಡ್ತೇನೆ. ಅದು ಕಾನೂನು ಪ್ರಕಾರ ಅವನಿಗೆ ಉಗ್ರವಾದ ಶಿಕ್ಷೆ ಆಗಲೇಬೇಕು. ಕಾನೂನು ಚೇಂಜ್ ಆಗಬೇಕಾಗಿದೆ. ಇವತ್ತು ಸ್ಟ್ರೈಕ್ ಇದೆ, ಎಲ್ಲರೂ ಕೂಡಿಸಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಅವರ ಆತ್ಮಕ್ಕೆ, ಅವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.
ಬೆಳಗಾವಿ ಕಿತ್ತೂರು ಧಾರವಾಡ ಮಾರ್ಗ ವಿಚಾರವಾಗಿ ಸುರೇಶ್ ಅಂಗಡಿ ಬಹಳಷ್ಟು ಕೆಲಸ ಮಾಡಿದ್ರು. ಆದ್ರೆ ಜಗದೀಶ್ ಶೆಟ್ಟರ್ ಅದ್ರ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲಮ್ಮ.
ಇಲ್ಲ, ಹೇಳ್ತಾ ಇದ್ದಾರಲ್ಲ, ಏನು ಸರ್ದು ಏನು ಕೆಲಸ ಏನು ಪೆಂಡಿಂಗ್ ಇದ್ದು ಅದನ್ನ ನಾನು ಬಂದಿಂದ ನಾನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದು ಮಾಡಿಸೋ ಕೆಲಸ ಜವಾಬ್ದಾರಿ ನಂದು. ಮಾಡಿದ್ ಹೇಳ್ತಾ ಇದ್ದಾರಲ್ರಿ, ಏರ್ಪೋರ್ಟ್ ಹಂಗೆ ಇತ್ತು, ಈಗ ಬಂದಿಂದ ಇಂಪ್ರೂವ್ಮೆಂಟ್ ಆಗೈತೆ. ಒಂದು ಫ್ಲೈಟ್ ಬರ್ತಿರ್ಲಿಲ್ಲ, ಶೋಪೀಸ್ ಇದ್ದಂಗೆ ಇತ್ತು ಏರ್ಪೋರ್ಟ್. ಇವಾಗ ಇಲ್ಲಿ ಬೆಳಗಾವಿ ಸಿಟಿಯಿಂದ 11 ಫ್ಲೈಟ್ ಹೋಗ್ತವೆ, 11 ನಗರಗಳಿಗೆ ಫ್ಲೈಟ್ ಹೋಗ್ತಾ ಇದ್ದಾವೆ ಹೇಳ್ತಾ ಇದ್ದಾರೆ ಅವರು.
ಒಂದು ನಿಮಿಷ, ನಮ್ಮ
ಕಲ್ಕೊಂಡು ಆಮೇಲೆ ಎಲ್ಲ ರಾಜಕಾರಣಿ ಮಾಡಂತ ಹೇಳಕ್ ಬಯಸ್ತೇನೆ.
ಮೇಡಮ್, ಈಗ ಅವರು ಅಬ್ಯೂಸಿವ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಲತ್ತಾರೆ, ಏನಾದ್ರು ಕಂಪ್ಲೇಂಟ್ ಕೊಡ್ತೀರಿ ಅದ್ರ ಬಗ್ಗೆ.
ಕೊಡೋಣಲ್ಲ, ಕಂಪ್ಲೇಂಟ್ ಕೊಡ್ತೇವೆ.
ಹಾ, ಈಗ ನೀವು 16,000ಕ್ಕೂ ಹೆಚ್ಚು ಕೆಲಸಗಳನ್ನ ನೀವು ಸಾಹೇಬರು ಮಾಡಿದಿರಿ, ಇದೆಲ್ಲ ಅವ್ರ ಗಮನಕ್ಕಿಲ್ವಾ?
ಅದೇ ಕಣ್ ಮುಚ್ಕೊಂಡು ಕೂತಿದ್ದಾರೆ ಕಾಣಿಸುತ್ತೆ. ಈಗ ಮಗನ್ನ MP ಮಾಡ್ಬೇಕಂತಂದು ಹೇಳಿ ಮಾಡಿದ್ದೆಲ್ಲ ಮರ್ತು ಬಿಟ್ಟಿದ್ದಾರೆ ಅವರು.
ಹಾ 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 ಹಾ
ಅವರು ಬಂದು ಒಂದ್ ವರ್ಷದಾಗ ಏನ್ ಫಂಡ್ ಎಷ್ಟು ಫಂಡ್ ತಗೊಂಡ್ ಬಂದಿದ್ದಾರೆ ಅದನ್ನ ಕೇಳ್ಬೇಕಾಗೈತೆ ಅವ್ರಿಗೆ.
ಸರ್, ಒಂದು ನಿಮಿಷ. ಹಾ, ಅಂದ್ರೆ ಈಗ
ಮೇಡಮ್, ನಿಮ್ಮ ಮೌನನ ಅವ್ರಿಗೆ ಪ್ರಶ್ನೆ ಮಾಡಕ್ ಹಾದಿ ಆಯ್ತಾ ಅಂತೇಳಿ, ನಿಮ್ಮ ಮೌನ ಅವ್ರ ಪ್ರಶ್ನೆ ಮಾಡಕ್ ಹಾದಿ ಆಯ್ತಾ ಅಂತೇಳಿ.
ಏನ್ ಹಾ ಅದೇ ಇಲ್ಲ, ಮುಗ್ದ್ರದಾರ ಮುಗ್ದ್ರದಾರ ಅಂತಂದು ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದರು. ಮುಗ್ದ್ರಂದ್ರೆ ಏನ್ ಅರ್ಥ ತೀರ ಏನ್ ಮುಗ್ದ್ರಿಲ್ಲ, ನಮಗೂ ಎಲ್ಲ ತಿಳಿತೈತೆ. ನಾವು ಎಜುಕೇಟೆಡ್ ಅದೇವಿ, ನಾವು ರಾಜಕಾರಣಿ ಸಣ್ಣದಿದ್ದಾಗಿಂದ ನಮ್ಮ ಮನೆತನ ರಾಜಕಾರಣಿ ಇದೆ. ಆ ಥರ ಅವಾಚ್ಯ ಶಬ್ದ ಮಾತಾಡೋದು ನಮಗೆ ರೂಢ ಇಲ್ಲ. ನಮ್ಮ ತಾಯಿ ತಂದೆ ನಮಗೆ ಸಂಸ್ಕಾರ ಕಲಿಸಿದ್ದಾರೆ. ಅದಕ್ಕೆ ನನಗೆ ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳ್ಬೇಕಂತ ನಾನು ಇಷ್ಟು ದಿವಸ ಸುಮ್ಮನೆ ಇದ್ದೆ ಇರ್ಲಿ ಅಂತ, ಆದ್ರೆ ಇವತ್ತು ನನಗೆ ಹೇಳ್ಬೇಕನ್ನಿಸ್ತು, ಅದಕ್ಕೆ ಬಂದು ನಾನು ಹೇಳ್ತಾ ಇದ್ದೆ ನಿಮ್ಮೆಲ್ಲ.
ಈಗ ನೇರವಾಗಿ
ಇಲ್ಲ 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 ಇಲ್ಲ, ನನ್ನ ಫೋಟೋ ಹಾಕಿದಾರ್ರಿ. ಇದು ಸೋಷಿಯಲ್ ಮೀಡಿಯಾದಾಗ ಟ್ರೋಲ್ದಾಗ ನನ್ನ ಫೋಟೋ ಹಾಕಿ ಏನೂ ಅಭಿವೃದ್ಧಿ ಆಗಿಲ್ಲ ಅಂತ, ಏನೂ ಮಾಡಿಲ್ಲ ಇವರು, ನಾಚಿಕೆ ಬರಬೇಕು ಅಂತ ಹೇಳಿ ಹಾಕ್ತಾನೆ ಅವ ಹುಡುಗ. ಹಾ, ಸೋಷಿಯಲ್ ಮೀಡಿಯಾದಾಗ. ಇಲ್ಲ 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 ಇಲ್ಲ, ನಮ್ಗೇನೆ 20 ವರ್ಷ ಯಾರು ಮತ್ತೆ ಜಗದೀಶ್ ಶೆಟ್ಟರ್ ಮಾಡಿದಾರ್ರಿ ಇಲ್ಲಿ ಬೆಳಗಾವಂದ 20 ವರ್ಷ ಯಾರು ಮಾಡಿದಾರ್ರಿ? ಸುರೇಶ್ ಅಂಗಡಿ ಅವರ ಮಾಡಿದಾರಲ್ರಿ. ಮತ್ತ
ಅಂಗಡಿಯವರು ಇದ್ರದೆಲ್ಲ ಆಗ್ತಿರ್ಲಿಲ್ಲ.
ಅದೇ ಇರಲ್ಲ, ಮತ್ತ ಇಲ್ಲದಕ್ಕೆ ಈ ತರ ಮಾತಾ ಎಲ್ಲ ಇನ್ನೂ ಇದ್ರೆ ಇನ್ನೂ ಅನೇಕ ಯೋಜನೆಗಳನ್ನ ತಗೊಂಡ್ಬರ್ತಿದ್ರು ಸರ್, ಅಭಿವೃದ್ಧಿ ಆಗ್ತಿತ್ತು. ಅದೆಲ್ಲ ಗೊತ್ತೈತೆ ಅವ್ರಿಗೆ. ಮಗನ್ ನಿಲ್ಸಿದಾರ, ಹತಾಶೆ ಆಗಿ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಕೊಡೋಣಲ್ಲ, ನೋಡೋಣ ಅದನ್ನೇನು ಕೇಳ್ಕೊಂಡು. ಇದು 17 ವರ್ಷದ್ದು, ನಂದು ಪೀರಿಯಡ್ 3 ವರ್ಷದ್ದು. ಆ ಸರ್ದು 17, ನಂದು 3 ವರ್ಷದ್ದು ಪೀರಿಯಡ್ದು ಇದೆಲ್ಲ 16,495 ಕೋಟಿ ನಾವು ಅನುದಾನ ತಗೊಂಬಂದಿದ್ದೇವೆ ಬೆಳಗಾವಿ ಸಿಟಿ. ಹಾ, 17 ಅಲ್ಲ, 20 ವರ್ಷದ್ದು.
ಈಗ ಅವ್ರು ಬೈದಿದ್ದೇನಾರೇ ಮೃಣಾಲ್ ಅವ್ರು ಬೈದಿದ್ದೇನೆ ವಿಡಿಯೋ ಬಿಡುಗಡೆ ಮಾಡ್ತೀರ ನೀವು?
ಹಾ,
ಮೃಣಾಲ್ ಅವ್ರು ಬೈದಿದ್ದೇನೆ ವಿಡಿಯೋ ಬಿಡುಗಡೆ ಮಾಡ್ತೀರಾ?
ವಿಡಿಯೋ ಬಿಡುಗಡೆ ಆಗಿದಾರಲ್ಲ ಸೋಷಿಯಲ್ ಮೀಡಿಯಾದಾಗ.
ಹಾ, ಸೋಷಿಯಲ್ ಮೀಡಿಯಾದಾಗ. ಹಾ, ಅದಕ್ಕೆ ಏನು ಕಂಪ್ಲೇಂಟ್ ಕೊಟ್ರಿ?
ಕಂಪ್ಲೇಂಟ್ ಏನು ಅದ ಕೊಡೋದು ನೋಡಿ. ಹಾ ಹಾ, ಏನ್ರಿ? ಇಲ್ಲ, ಅದನ್ನ ನೋಡ್ಕೊಂಡು ಇದು ಮಾಡ್ತೀವಿ, ಆಮೇಲೆ ಮಾಡ್ತೀವಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ದು ಮೋದಿಜಿ ಅವರು ಇವಾಗ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲೇಬೇಕು. ಅವ್ರು ನಮ್ಮ ದೇಶ ಉಳಿಬೇಕಂತಂದ್ರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅವರು ಇಟ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮ 500 ವರ್ಷದಿಂದ ರಾಮ ಮಂದಿರ ಮಾಡಿದ್ದಾರೆ. ನಮ್ಮ ದೇಶ ಆರ್ಥಿಕವಾಗಿ ಈಗ 60 ವರ್ಷ ಇಲ್ಲದ 10 ವರ್ಷದಾಗ ದೇಶ ಎಷ್ಟು ಮುಂದೆ ಬಂದಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದಕ್ಕೆ ನೀವು ಈಗ ನಮ್ಮ ಅಧಿಕೃತ ಅಭ್ಯರ್ಥಿ ಆದ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ನಿಂತಿದ್ದಾರೆ. ಅವರಿಗೆಲ್ಲರಿಗೂ ನಾನು ಜನರಿಗೆ ಹೇಳಕ್ ತಿಳಿಸ್ತೇನೆ, ನಿಮ್ಮ ಮತವನ್ನು ಬಿಜೆಪಿಗಾಗಿ ಹಾಕಿ. ಸರ್ ಹೆಂಗೆ 20 ವರ್ಷ ಆರಿಸಿ ತೊಗೊಂಬಂದಿದ್ದೀರಿ, ಅಭಿಮಾನಿ ಇಲ್ದ ಮಂದಿ ಓಟ್ ಹಾಕುದಿಲ್ಲ. ಪ್ರೀತಿ ವಿಶ್ವಾಸದಿಂದ ಸರ್ನ 20 ವರ್ಷ ಆರಿಸಿ ತೊಗೊಂಬಂದಿದ್ದಾರೆ, ನನ್ನೂ ಒಂದು ವರ್ಷ ಒಂದು ಸರ್ತಿ ಆರಿಸಿ ತೊಗೊಂಬಂದಿದ್ದಾರೆ. ಅದಕ್ಕೆ ನಾನು ಜನರಿಗೆ ಹೇಳಲು ಬಯಸುತ್ತೇನೆ, ಇದು ಸರ್ತೆ ನಮ್ಮ ಜಗದೀಶ್ ಶೆಟ್ಟರ್ ಅವರು ಯಾರು ಹೊರಗಿನವರಲ್ಲ, ಅವರು ಮಾಜಿ CM, ಕರ್ನಾಟಕದ ಮಾಜಿ CM ಮತ್ತು 2 ಸರಿ ಇಲ್ಲಿ ಉಸ್ತುವಾರಿ ಆಗಿದ್ದಾರೆ. ಅದಕ್ಕೆ ಮತ್ತು BJP party ಕಟ್ಟಲಿಕ್ಕೆ ಸರ್ ಜೊತೆ ಅವರು ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ನಿಮ್ಮ ಜನರಿಗೆ ಹೇಳಲು ಬಯಸುತ್ತೇನೆ, ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಅವರನ್ನು ಹೆಚ್ಚಿನ ಮತಗಳಿಂದ ಆರಿಸಿ ತಗೊಂಡ್ಬರ್ಬೇಕಂತ ಎಲ್ಲರನ್ನೂ ನಾನು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಮೇಡಮ್, ನೇಹಾ ಹಿರೇಮಠ ಇದರಲ್ಲಿ
ಇಲ್ಲ, ಅದೆಲ್ಲ ಸುಮ್ಮನೆ ಎಬ್ಸಾಕತ್ತಾರ್ರಿ ಅವರೆಲ್ಲ, ಸುಮ್ಮನೆ ಎಬ್ಸಾಕತ್ತಾರ. ಅವರನ್ನ ಅದ್ರದ್ದು ಉಸ್ತುವಾರಿ ಇದ್ರು ಆಕ್ಸಿಜನ್ ಇಲ್ಲೂ ತಗೊಂಬಂದಿದ್ದಾರೆ. ಅವ್ರು ಹೇಳ್ತಾರ್ರಿ ಹಂಗೆ ಎಲ್ಲಾನು ಹೇಳಾಕತ್ತಾರ ಅವ್ರು. ಅದಕ್ಕೆ ಈಗ ಪ್ರೆಸ್ ಮೀಟ್ ಮಾಡೋದು ಬಂತ ನನಗೆ, ಅವ್ರು ಹಂಗ ಸುಳ್ಳು ಹೇಳಾಕತ್ತಾರ ಅನ್ನೋದಕ್ಕೆ ಪ್ರೆಸ್ ಮೀಟ್ ಮಾಡೋದು ಬಂತ.
ಮೇಡಮ್, ಈಗ ಅಲ್ಲ, ಈ ಮೃಣಾಲ್ ಸೋತ ಹತಾಶೆಯಿಂದ ಮಾತಾಡ್ತಾ ಇದಾರನ್ರಿ ಅವರು.
ಅನ್ಯಾಯ ಯಾಕೆ ಮಾಡ್ತಾರ್ರಿ ಅವ್ರು? ಅಲ್ಲಿ ಅವ್ರಿದ್ರು ಅಲ್ಲಿ ತಗೊಂಬಂದಾರ, ಈಗ ಇಲ್ಯಾರಾದ್ರೆ ಇಲ್ಲಿ ತಗೊಂಬರ್ತಾರ್ರಿ. ಅಲ್ಲಿ ಯಾಕೆ ತಗೊಂಡ್ ಹೋಗ್ತಾರ್ರಿ? ಇಲ್ಲಿ ಜನ ಹರ್ಸಿರ್ತಾರಲ್ಲ. ಹಾ, ಏನು ಮಾಡಿಲ್ಲ ಅನ್ನಕ್ಕೆ ಏನು ಕಾರ್ಯ ಇದು ಇರ್ತೈತಲ್ಲ, ಕೆಲಸ ಇರ್ತಾವ, ಅದನ್ನ ಮಾಡಿದಾರ್ರಿ. ಏನು ಮಾಡಿಲ್ಲ ಅನ್ನಕ್ಕೆ ಏನಿಲ್ಲ ಇಲ್ಲ ರೀ.
ಮೇಡಮ್, ಈಗ ಮೃಣಾಲ್ ಸೋಲ್ತಾರಂತ ಹತಾಶೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡ್ತಾ ಇದ್ದಾರೆ.
ಹೌದು, ಅದೇ ತರ ಆಗಿದೆ ಅವ್ರಿಗೆ. ಯಾಕಂದ್ರೆ ಮಾಡಿದಿಷ್ಟು ಅಭಿವೃದ್ಧಿ ಇದ್ರೂನು ಅವ್ರಿಗೆ ಕಾಣಿಸ್ತಾ ಇಲ್ಲ. ಅದು ಸೋಲೋ ಭಯದಲ್ಲಿ ಬಾಯಿಗೆ ಬಂದದ್ ಮಾತಾಡಕತ್ತಿದ್ದಾರೆ ಅವರು.
ಮಂಗಳ ಅಂಗಡಿಯವರು ಇಷ್ಟು ಬಹಳ ಸಿಟ್ಟಿನಿಂದ ನೋಡಿದಲ್ಲಿ ಇವತ್ತು ಯಾರಿಗೂ ಬಹಳ ಸಿಟ್ಟಾಗಿದ್ದಾರೆ.
ಅಲ್ರಿ, ಕರೆ ಇದ್ದಿದ್ದ ಸುಳ್ಳು ಹೇಳಿದ್ರೆ ಮನುಷ್ಯಾಗ ಸಿಟ್ಟು ಬರ್ತೈತಿ. ಹಾ, ಇದ್ದಿದ್ದು ಹೇಳ್ಬೇಕು. ರಾಜಕಾರಣ ಮಾಡ್ಲಿ ಎಲ್ಲಾದ್ರೊಳಗೂ, ಅದು ಅವ್ರ ಅವ್ವ ಮಾಡೋದಲ್ದ ಮಗ ಬಾಯಿಗೆ ಬಂದಂಗ ಹಾಕಿದ್ರಲ್ಲ, ಅದಕ್ಕೆ ನನ್ಗೆ ಸಿಟ್ಟು ಬಂತು. ಅವ್ರ ಅವ್ವ ಹೇಳಿ ಪಾಲಿಟಿಕ್ಸ್ ಮಾಡಾಕತ್ತಿದ್ದಾಳ, ಇವ್ ಇನ್ನ ಏನೂ ಇಲ್ದ ಈಗ ಹೆಜ್ಜೆ ಇಡಾಕತ್ತದಾನು, ಏನೂ ಮಾಡಿಲ್ಲ ಅಂತ ಹೇಳಿ ನಂದು ಫೋಟೋ ಹಾಕಿ ಟ್ರೋಲ್ ಹಾಕ್ತಾನೆ, ಅದಕ್ಕೆ ನನಗೆ ಸಿಟ್ಟು ಬಂತು.
ಮೇಡಮ್, ನೇಹಾ ಹಿರೇಮಠ ಕೊಲೆ ಆಯ್ತಲ್ಲ, ಆ ನಿಟ್ಟಿನಲ್ಲಿ ತಾವು ಒಬ್ಬ ಸಂಸದೆ ಮತ್ತು ಮಹಿಳಾ ಸಂಸದೆಯಾಗಿ ಏನ್ ಹೇಳಕ್ ಬಯಸ್ತೀರಿ?
ಅದು ಭಾಳ,
ಮತ್ತು ಕಾನೂನು ಏನ್ ಬದಲಾವಣೆ ಆಗ್ಬೇಕು?
ಹಾ, ಅದೇ ಭಾಳ ಈ ತರ.
ನೇಹಾ ಹಿರೇಮಠ್ ಕೊಲೆಗೆ ಸಂಬಂಧಿಸಿದಂತೆ ಮಾಜಿ ಸಚಿವೆ ಹಾಗೂ ಶಾಸಕಿ ಶಶಿಕಲಾ ಜೊಲ್ಲೆ ಪತ್ರಿಕಾಗೋಷ್ಠಿ ನಡೆಸಿ ಘಟನೆಯನ್ನು ನೋಡಿದಾಗ ಕರ್ನಾಟಕದಲ್ಲಿ ಮಹಿಳೆಯರು ಸುರಕ್ಷಿತವಾಗಿಲ್ಲ ಎಂದು ಹೇಳಿದರು. ತದನಂತರ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಇನ್ನಾದರೂ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರು ಎಚ್ಚೆತ್ತುಕೊಳ್ಳದೆ ಹೋದಲ್ಲಿ ರಾಜ್ಯದ ಜನತೆ ಅವರಿಗೆ ತಕ್ಕ ಪಾಠವನ್ನು ಕಲಿಸಲಿದ್ದಾರೆ ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಆಗ್ತಾ ಇದೆ ಅಂತ ದೊಡ್ಡ ಮಟ್ಟದಲ್ಲಿ ಇದನ್ನ ತಗೊಂಡ್ರು ಅಂತ ಏನಾದ್ರು?
ಹಿಂದೂ ವಿರೋಧಿ ನೀತಿ ಮಾಡ್ತಾ ಇದೆಯೋ ಅಥವಾ ಏನು ಮಾಡ್ತಾ ಇದೆಯೋ ಅನ್ನೋದಕ್ಕಿಂತ ಈ ಸಾವು ನೋಡಿದಾಗ ನಮಗೊಂದು ಕಡೆ ಅನ್ನಿಸ್ತದೆ, ರಾಜ್ಯ ಸರ್ಕಾರ ತಮ್ಮ ಕಾನೂನು ಸುವ್ಯವಸ್ಥೆಯನ್ನು ಮತ್ತು ಇಡೀ ರಾಜ್ಯ ಸರ್ಕಾರದ ಒಂದು ಯಂತ್ರಣೆ ವಿಫಲ ಆಗಿದೆ ಅಂತಕ್ಕಂಥದ್ದು ನಮಗೆ ಕಂಡು ಬರ್ತದೆ ಮತ್ತು ಆಗಿದೆ. ಯಾಕಂದರೆ ಯಾವುದೋ ಒಂದು ಸಮಾಜವನ್ನು ಒಪ್ಸೋದಕ್ಕಿರ್ಬೋದು ಅಥವಾ ತಮ್ಮ ವೋಟು ಬ್ಯಾಂಕ್ಗಳನ್ನು ಭದ್ರಪಡಿಸ್ಕೊಳ್ಳೋದಕ್ಕಿರ್ಬೋದು, ಅದು ಈ ರೀತಿ ಮಾಡುವಂಥದ್ದು ಇದು ಸರಾಸರಿ ತಪ್ಪು. ಹಿಂದೂ ವಿರೋಧಿ ಮಾಡಿದರೆ ಹಿಂದೂಗಳು ಏನು ಉತ್ತರ ಕೊಡಬೇಕೋ ಈ ಇಲೆಕ್ಷನಲ್ಲಿ ತೋರಿಸ್ತಾರೆ. ಹಾಗಾಗಿ ನೇಹಾನಂಥ ಪ್ರಾಮಾಣಿಕವಾದಂಥ ಒಂದು ಏನೂ ತಪ್ಪಿಲ್ಲದೆ ಇರ್ತಕ್ಕಂಥ ಒಂದು ಕೂಸಿನ ಮೇಲೆ ಈ ರೀತಿ ಹಲ್ಲೆ ಆಗ್ತದೆ. ಜೈ ಶ್ರೀರಾಮ್ ಅಂತಕ್ಕಂಥ ಕೂಗನ್ನು ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಆಗ್ತದೆ. ಬೋಲೋ ಭಾರತ್ ಮಾತಾ ಕಿ ಅಂತಂದರೆ ಅವ್ರ ಮೇಲೆ ಹಲ್ಲೆ ಆಗ್ತದೆ. ಅಂದರೆ ಇದು ನಾವು ಭಾರತ ದೇಶದಲ್ಲಿದ್ದೀವೋ ಎಲ್ಲಿದ್ದೀವೋ ಅಂತಕ್ಕಂಥ ಒಂದು ಪ್ರಶ್ನೆ ನಮಗೆ ಕಾಡ್ತದೆ. ಹಾಗಾಗಿ ನಾವು ಸಹಿಸ್ಕೊಂಡು ಇಷ್ಟು ಇಲ್ಲಿವರೆಗೂ ಸಹಿಸ್ಕೊಂಡಿದ್ದೀವಿ. ಆದರೆ ಮೋದಿಜಿಯವರು ಹೇಳೋ ರೀತಿಯಲ್ಲಿ ನಾವು ಯಾರನ್ನೂ ಕೆಣಕಂಗಿಲ್ಲ, ಕೆಣಕಿದವ್ರನ್ನ ನಾವು ಸಡ್ಲು ಬಿಡಂಗಿಲ್ಲ ಅನ್ನೋ ರೀತಿಯಲ್ಲಿ ಏನೇ ಅವರು ಸರ್ಕಾರದವರು ಮಾಡಿದರೂ ಕೂಡ ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನಮಗೆಲ್ಲರಿಗೂ ವಿರೋಧ ಮಾಡ್ತಾ ಇದ್ದಾರೇನೋ ಅನ್ನುವಂಥ ಒಂದು ಸಂಶಯ ಕಂಡು ಬರ್ತದೆ. ಹಾಗಾಗಿ ಇಂಥ ಕೃತ್ಯಗಳನ್ನು ಇನ್ನು ಮುಂದೆ ಕರ್ನಾಟಕದ ಜನ ಒಪ್ಪಂಗಿಲ್ಲ, ಅವರಿಗೆ ತಕ್ಕದಾದಂಥ ಉತ್ತರವನ್ನು ಕೊಡ್ತಾರೆ. ಮತ್ತು ಈ ಯಾರ್ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗೋವರೆಗೂ ನಾವು ಕೂಡ ಸುಮ್ಮನೆ ಇರಂಗಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಮೇಡಮ್, ಈಗ ಸ್ವತಃ ಗೃಹ ಸಚಿವರೇ ಹೇಳ್ತಾರೆ, ಅವರು ಕೂಡ ಇಬ್ರು ಕೂಡ ಲವ್ ಮಾಡ್ತಾ ಇದ್ರು ಅನ್ನುವಂಥ ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ಮುನ್ನೆಲೆಗೆ ತಂದ್ಬಿಡ್ತಾರೆ, ಬಳಿಕ ಕ್ಷಮೆ ಕೇಳ್ತಾರೆ. ಈಗ ಪ್ರಕರಣದ ದಿಕ್ಕನ್ನೇ ತಪ್ಪಿಸೋಕೆ ಹೋಗ್ತಾ ಇದೆ. ಏನಂತಂದ್ರೆ ಇಬ್ರು ಲವ್ ಮಾಡ್ತಾ ಇದ್ರು, ಇದರಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ಏನ್ ಬಂತು, ಇಬ್ರು ಮದುವೆ ಮಾಡ್ಕೊಳ್ಳೋಕೆ ಕೂಡ ಹೊರಟಿದ್ರು ಅನ್ನುವಂಥ ಕೆಲವೊಂದಿಷ್ಟು ವಿಚಾರಗಳು ಈಗ ಅದನ್ನ ಬಿಡ್ತಾ ಇದ್ದಾರೆ.
ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ನೇಹಾಳ ತಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಇವತ್ತು ನನ್ನ ಮಗಳ ಕೊಲೆ ಆಗಿದೆ, ಹಾಡು ಹಗಲೇನೆ ರಸ್ತೆ ಮೇಲೇ 10ರಿಂದ 11 ಬಾರಿ ಚೂರಿ ಹಾಕಿ ನನ್ನ ಮಗಳನ್ನು ಕೊಂದಿದ್ದಾರೆ. ಮತ್ತು ಇವತ್ತು ನಾನು ಆ ಕಠಿಣ ಯಾರು ಅಪರಾಧಿ ಇದ್ದಾನೆ ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಅಕಸ್ಮಾತಾಗಿ ಅದನ್ನೇನಾದ್ರು ದಾರಿ ತಪ್ಪಿಸಿ ನನ್ನ ಮಗಳ ಮೇಲೆ ಏನಾದರೂ ಅಪವಾದ ಹೊರಿಸಿದ್ರೆ ಅಥವಾ ನನ್ನ ಮಗಳದೇ ತಪ್ಪಿದೆ ಅನ್ನುವಂಥ ಮಾತನ್ನು ಸರ್ಕಾರ ಹೇಳಿದರೆ ನಾನು ಸೂಸೈಡ್ ಮಾಡ್ಕೋತೀನಿ ಅಂತಕ್ಕಂಥ ಸ್ಪಷ್ಟವಾದಂಥ ಉತ್ತರವನ್ನು ನೇಹಾಳ ತಂದೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಏನೇ ಆದರೂ ಕೂಡ ಆ ತಂದೆಯನ್ನು ಕೂಡ ಅವರು ಕಾಂಗ್ರೆಸ್ ಪಾರ್ಟಿಯವ್ರದ್ದೇ ಒಬ್ಬ ಜನಪ್ರತಿನಿಧಿ, ಅವರು ಕೂಡ ಈ ಮಾತನ್ನು ಹೇಳ್ತಾರೆ ಅಂತಂದರೆ ಇವತ್ತು ನೀವು ಹೇಳಿದ ರೀತಿಯಲ್ಲಿ ನಮ್ಮ ಗೃಹ ಸಚಿವರು ಕೂಡ ದಾರಿ ತಪ್ಪಿಸುವಂಥ ಕಾರ್ಯ ಮಾಡಬಾರ್ದು. ಮಾಡಿದರೆ ಅದಕ್ಕೆ ಯಾರೂ ಕೂಡ ಕರ್ನಾಟಕದ ಜನ ಸುಮ್ಮನೆ ಇರಲ್ಲ. ಆ ನೇಹಾಳ ತಂದೆನೇ ಸ್ಪಷ್ಟವಾಗಿ ಈ ರೀತಿ ಸಂಶಯದಿಂದ ಹೇಳಿರೋದ್ರಿಂದ ಯಾರೂ ಕೂಡ ನಾವು ಕೂಡ ಸುಮ್ಮನೆ ಇರಂಗಿಲ್ಲ. ಅವರು ಗೃಹ ಸಚಿವರು ಇರ್ಬೋದು, DCM ಅವರು ಇರ್ಬೋದು, CM ಅವರು ಇರ್ಬೋದು, ಇದಕ್ಕೆ ತಕ್ಕ ಉತ್ತರವನ್ನು, ತಕ್ಕ ಒಂದು ನ್ಯಾಯವನ್ನು ನೇಹಾಗೆ ಕೊಡಬೇಕು. ಇಲ್ಲ ಅಂದರೆ ನಾವು ನಾಳೆ ಪ್ರತಿಭಟನೆ, ಇದು ನಮ್ಮ ಪ್ರಥಮ ಒಂದು ರ್ಯಾಲಿ ಇರ್ತದೆ. ಆದರೆ ಈ ರೀತಿ ಆ ನೇಹಾಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ನಾವು ಕರೆಯೋಕ್ಕಿಂತ ಮುಂಚೆ ಎಲ್ಲ ಪಾಲಕ ವೃಂದದವರು, ವಿಶೇಷವಾಗಿ ತಾಯಂದರು, ನಮ್ಮ ಕರ್ನಾಟಕ ರಾಜ್ಯದ ತಾಯಂದರು ಹೊರಗಡೆ ಬಂದು ನಿಂತರೆ ಏನು ಉತ್ತರ ಕೊಡಬೇಕೋ ಆ ಉತ್ತರವನ್ನು ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಹಾಗಾಗಿ ಅವ್ರ ತಂದೆನೇ ಸಂಶಯ ವ್ಯಕ್ತಪಡಿಸಿರೋದ್ರಿಂದ ಆ ರೀತಿ ಮಾಡಬಾರ್ದು, ಮಾಡಿದರೆ ನಾವು ಸುಮ್ಮನಿರಲ್ಲ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಬಯಸ್ತೀನಿ.
ಆರೋಪಿಗೆ ಏನಾಗ್ಬೇಕಂತ, ಯಾಕಂದ್ರೆ ಈಗ ಒಬ್ಬರೇ ಇದ್ದಾರೆ, ಬಹಳಷ್ಟು ಜನ ಇದ್ರ ಹಿಂದೆ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ಫಯಾಜ್ ಒಬ್ಬನೇ ಇಲ್ಲ ಇದರಲ್ಲಿ, ಇದ್ರ ಹಿಂದೆ ಷಡ್ಯಂತ್ರ ಇದೆ ಅಂತ ಹೇಳಿ
ಅದು ತನಿಖೆ ಮಾಡಲಿ, ಫಯಾಜನ್ ಹಿಂದೆ ಯಾರಿದ್ದಾರೆ ಅವರನ್ನು ಬಂಧಿಸಲಿ. ಮತ್ತು ಈಗ ಒಂದು ಕೊಲೆ ಹಾಡು ಹಗಲೇ ಮಾಡಿದರೆ ಅವನಿಗೂ ಕೂಡ ಗಲ್ ಶಿಕ್ಷೆ ಆಗಬೇಕು ಅನ್ನೋದೇ ಎಲ್ಲರದ್ದು ಕೂಡ ಡಿಮಾಂಡ್ ಇರ್ತದೆ. ಅವನು ಒಬ್ಬನ ಮುಂದಿದ್ರೂ ಕೂಡ ಹಿಂದೆ ಯಾರಿದ್ದಾರೋ ತನಿಖೆ ಮುಖಾಂತರ ಕರ್ನಾಟಕ ಸರ್ಕಾರ, ಗೃಹ ಮಂತ್ರಿಗಳು ತನಿಖೆ ಮಾಡಬೇಕು. ಮತ್ತು ಅದರಲ್ಲಿ ಯಾರ್ಯಾರ ಹೆಸರಿದೆಯೋ ಅವ್ರಿಗೆಲ್ರಿಗೂ ಕೂಡ ಕಠಿಣವಾದಂಥ ಶಿಕ್ಷೆ ಆಗಬೇಕು.
ಗೃಹ ಸಚಿವರು ಹೇಳ್ತಾರೆ.
ಆಕಸ್ಮಿಕ ಘಟನೆ ಅಂದರೆ ಅವ್ನು ಚೂರಿ ಹೆಂಗೆ ತೊಗೊಂಡು ಬಂದ? ಆಕಸ್ಮಿಕ ಅಂದರೆ ಚೂರಿ ಇಟ್ಕೊಂಡು ಅಡ್ಡಾಡ್ತಿದ್ನ? ಈಗ ಯಾರೇ ಇದ್ದರೂ ಕೂಡ ನಾವೇನು ಕಿಶೆಯಲ್ಲಿ ಚೂರಿ ಇಟ್ಕೊಂಡು ಅಡ್ಡಾಡ್ತಾರ? ಅದು ಏನಾದರೂ ಒಂದು ಪ್ಲ್ಯಾನ್ ಮುಖಾಂತರನೇ ಅವನು ಮಾಡಿರುವಂಥದ್ದು ಸತಸಿದ್ಧೆ ಆಗ್ತದ. ಅವನ ಹತ್ರ ಚೂರಿ ಐತಿ ಅಂತಂದ್ರೆ ಅದು ಆಕಸ್ಮಿಕ ಅಂತ ಹೆಂಗೆ ಆಗ್ತದ ಅನ್ನುವಂಥ ಪ್ರಶ್ನೆ ನಾನೇ ಗೃಹ ಮಂತ್ರಿಗಳಿಗೆ ಕೇಳ್ತೀನಿ.
ಗೃಹ ಸಚಿವರು ಹೋಗ್ಬೇಕಂತ ಹೇಳಿ ಕೂಗು ಭಾಳ ಹೇಳ್ತಾರೆ.
ಗೃಹ ಸಚಿವರು ರಾಜೀನಾಮೆ ಅಂತೂ ಕೊಡಲೇಬೇಕು. ಅದರ ಜೊತೆಗೆ CM ಅವರು ಕೂಡ ಅಷ್ಟೇ ಜವಾಬ್ದಾರರಿದ್ದಾರೆ, DCM ಅವರು ಕೂಡ ಅಷ್ಟೇ ಜವಾಬ್ದಾರರಿದ್ದಾರೆ. ಹಾಗಾಗಿ ಅವರು ಮೂರು ಮಂದಿನೂ ಕೂಡ ಜವಾಬ್ದಾರರಾಗ್ತಾರೆ. ಹಾಗಾಗಿ ಗೃಹ ಸಚಿವರು ರಾಜೀನಾಮೆ ಇದು ತಕ್ಕ ಉತ್ತರ ಕೊಡಲಿಲ್ಲ, ಇದು ಕಠಿಣ ಶಿಕ್ಷೆ ಆಗಲಿಲ್ಲ ಅಂತಂದರೆ ಇಂಥ ಕಾನೂನು ಸುವ್ಯವಸ್ಥೆ ಹಾಡು ಹಗಲೇ ಒಬ್ಬ ಯುವತಿಯ ಮೇಲೆ ಈ ರೀತಿ ಹಲ್ಲೆ ಆಗ್ತದಂದರೆ ನಮಗೊಂಥರ ಭಯ ನಿರ್ಮಾಣ ಆಗಿದೆ ಕರ್ನಾಟಕದಲ್ಲಿ. ನಾವು ಮಹಿಳೆಯರು ಕೂಡ ಬೆಳಿಗ್ಗೆ ಹೊತ್ತು ಕೂಡ ಅಡ್ಡಾಡೋದಕ್ಕೆ ನಮಗೆ ಸಾಮರ್ಥ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ತಾಯಂದರು ತಮ್ಮ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾ ಇದ್ದಾರೆ, ಎಕ್ಸಾಮ್ ಇದಾವೆ ಕಾಲೇಜಿಗೆ ಕಳಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ತಾಯಿ ತನ್ನ ಮಗಳು ಸ್ಕೂಲಿಗೆ ಹೋಗಿ ಮನೆಗೆ ಬರುವಷ್ಟು ದಿನ ದಿನಾನೂ ಈ ರೀತಿ ಹೆದರಿ ಬದುಕುವಂಥ ಒಂದು ವಾತಾವರಣ ನಮ್ಮ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಅವರೆಲ್ಲರನ್ನೂ ಕೂಡ ರಾಜೀನಾಮೆ ಕೊಡೋದು ಬಹಳ ಯೋಗ್ಯ ಅಂತ ನನಗೂ ಕೂಡ ಅನ್ನಿಸ್ತದೆ.
CM ಅವರು.
ಇಂಥ ವಿಷಯ ರಾಜಕೀಯಕ್ಕೆ ಬಳಸ್ಕೊಳ್ಳುವಂಥ ವಿಷಯ ಸಾಕಷ್ಟು ಇದ್ದಾವೆ. ಆದರೆ ಒಂದು ಹೆಣ್ಣು ಮಗಳನ್ನು, ಒಬ್ಬ ಯುವತಿಯನ್ನು ಹಾಡು ಹಗಲೇ ಎಲ್ಲರ ಎದುರುಗಡೆ ಚೂರಿ ಹಾಕಿ ಒಬ್ಬ ಹುಡುಗ ಕೊಲೆ ಮಾಡ್ತಾನಂದ್ರೆ ಇದು ರಾಜಕೀಯದ ಹೊರತು ರಾಜಕೀಯ ಬಿಟ್ಟು ಇದು ರಾಜಕೀಯರೇತವಾಗಿ ಎಲ್ಲರೂ ಕೂಡ ಖಂಡಿಸ್ತಾರೆ. ಇದು ನಾವು ರಾಜಕೀಯಕ್ಕೆ ಬಳಸ್ಕೊಳ್ಳೋ ಅಷ್ಟು ನಾವು ಸಣ್ಣ ಪಾರ್ಟಿ ಅಥವಾ ಸಣ್ಣ ಸಂಘಟನೆಯವರಲ್ಲ, ಇದು ಒಬ್ಬ ಯುವತಿ ಮೇಲೆ ಆಗ್ತಕ್ಕಂಥ ಅನ್ಯಾಯ. ಇದಕ್ಕೆ ನಾವೆಲ್ಲರೂ ಕೂಡ ರಾಜಕೀಯ ನಮ್ಮ ಪಕ್ಷಾತೀತವಾಗಿ ಮತ್ತು ರಾಜಕೀಯೇತರವಾಗಿ ನಾವು ಕೂಡ, ನಾನು ಒಬ್ಬ ತಾಯಿ ಇದ್ದೀನಿ, ನನ್ನ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ, ಇಲ್ಲಿ ಇರ್ತಕ್ಕಂಥ ಎಲ್ಲರ ಮನೆಯಲ್ಲಿ ಹೆಂಡತಿಯರಿದ್ದಾರೆ, ಅಕ್ಕಂಗಿಯರಿದ್ದಾರೆ, ಹೆಣ್ಮಕ್ಳು ಮಗಳಿದ್ದಾಳೆ. ಆದರೆ ನಾವೆಲ್ಲರೂ ಇಂಥ ವಿಷಯವನ್ನು ರಾಜಕೀಯಕ್ಕೆ ಎಳ್ಕೊಳ್ಳೋ ಅಷ್ಟು ಮೂರ್ಖರಲ್ಲ. ಈ ರೀತಿ ವಾತಾವರಣ ಇದು ಅನ್ಯಾಯ. ಹಾಗಾಗಿ ನಾವು ಇದನ್ನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಇದಕ್ಕೂ ರಾಜಕೀಯಕ್ಕೂ ಯಾವುದೇ ರೀತಿಯ ರಾಜಕೀಯಕ್ಕೆ ಬಳಸ್ಕೋ ಅಂಥ ವಿಷಯ ಇದಲ್ಲ. ಮತ್ತು ನಾವು ರಾಜಕೀಯ ಪಕ್ಷದಲ್ಲಿದ್ದೀವಿ, ಹಾಗಾಗಿ ರಾಜಕೀಯವಾಗಿ ನಾವು ರಾಜಕೀಯ ಪಕ್ಷದ ಅಡಿಯಲ್ಲೂ ಕೂಡ ನಾವು ಮಾತಾಡಬೇಕಾಗ್ತದೆ. ಅದು ಬಿಟ್ಟು ಕೂಡ ನಾನು ಒಬ್ಬ ತಾಯಿ ಇದ್ದೇನೆ, ಹಾಗಾಗಿ ಈ ಮಾತನ್ನು ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳುವಂತಹ ಒಂದು ಪ್ರಮೇಯ ಇಲ್ಲ. ಧನ್ಯವಾದ.
ರಾಮದುರ್ಗ ಪಟ್ಟಣದ ಸಿದ್ದರಾಮೇಶ್ವರ ನಗರ ಅಂದರೆ ವಡ್ಡರ ಓಣಿಯಲ್ಲಿ ಶ್ರೀ ಸೀತಾರಾಮ ಹಾಗೂ ಲಕ್ಷ್ಮಣ ಆಂಜನೇಯರ ಒಂದು ಪಲ್ಲಕ್ಕಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ವಿಶೇಷತೆ ಏನಂತಂದರೆ, ರಾಮನವಮಿಯಂದು ಇಲ್ಲಿ ರಾಮನನ್ನು ತೊಟ್ಟಿಲಕ್ಕೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರೆ, ತದನಂತರ 5 ದಿನಗಳ ಕಾಲ ಕೀರ್ತನೆ ಹಾಗೂ ಇನ್ನೂ 10 ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಆಚರಿಸಿ ಕೊನೆಯದಾಗಿ ಈ ಒಂದು ಪಲ್ಲಕ್ಕಿ ಉತ್ಸವ ಮಾಡುವ ಮೂಲಕ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿನಿಯೋಗ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಸಮಾಪನೆಗೊಳಿಸುತ್ತಾರೆ. ಬನ್ನಿ ನೋಡೋಣ. ಬೆಳಗಾವಿ ಲೋಕಸಮರ ದಿನೇ ದಿನೇ ರಂಗೇರುತ್ತಿದ್ದಂತೆ ಪ್ರಸಕ್ತ ವಿದ್ಯಮಾನಗಳ ಕುರಿತು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ರಾಮದುರ್ಗ ಪಟ್ಟಣಕ್ಕೆ ಭೇಟಿ ನೀಡಿ ಈ ಒಂದು ಪ್ರಸಕ್ತ ವಿದ್ಯಮಾನಗಳ ಕುರಿತು ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ಭೇಟಿ ನೀಡಿ ಪ್ರಸಕ್ತ ವಿದ್ಯಮಾನಗಳ ಕುರಿತು ಚರ್ಚೆ ಮಾಡಿದರು.